ತುಮಕೂರು ಜಿಲ್ಲೆಯಲ್ಲಿ ಸುಮಾರು 300 ಮಿಲಿಮೀಟರ್ ಮಳೆಯಾಗಿದ್ದು, ರೈತರಿಗೆ ಬಿತ್ತನೆಗೆ ಯಾವುದೇ ತೊಂದರೆ ಆಗದಂತೆ ಗೊಬ್ಬರ, ಬಿತ್ತನೆ ಬೀಜಗಳಿಗೆ ಕೊರತೆಯಾಗದಂತೆ 11 ಹೆಚ್ಚುವರಿ ಮಳಿಗೆಗಳನ್ನು ತೆರೆಯಲಾಗಿದ್ದು, ಇದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದು ಜಿಲ್ಲಾಧಿಕಾರಿ ಶುಭಕಲ್ಯಾಣ್ ಅಭಿಪ್ರಾಯಪಟ್ಟರು. ತುರುವೇಕೆರೆ ಪಟ್ಟಣದ ವೈಟಿ ರಸ್ತೆಯ ಗಣಪತಿ ಪೆಂಡಾಲ್ನಲ್ಲಿ ಆಯೋಜನೆ ಮಾಡಿದ್ದ ಜನಸ್ಪಂದನ ಕಾರ್ಯಕ್ರಮಕ್ಕೆ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶಾಸಕ ಎಂಟಿ ಕೃಷ್ಣಪ್ಪ ಇವರು ಮಾತನಾಡಿ, Namma Tumakuru ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೆಲಸವನ್ನ ಚೆನ್ನಾಗಿ ಮಾಡ್ತಾ ಇದ್ದು, ತಮ್ಮ ಹಿರಿಯ ಅಧಿಕಾರಿಗಳ ತಂಡದೊಂದಿಗೆ ತಾಲೂಕಿಗೆ ಬಂದು ರೈತರ ಹಾಗೂ ಸಾರ್ವಜನಿಕರ ಕುಂದುಕೊರತೆಗಳನ್ನು ಕೇಳೋಕೆ ಬಂದಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವೈಎಂ ರೇಣುಕುಮಾರ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶಿವರಾಜಯ್ಯ, ಪಟ್ಟಣ ಪಂಚಾಯತ್ ಸದಸ್ಯರಾದ ಚಿದಾನಂದ್, ಅಂಜನ್ ಕುಮಾರ್, ಯಜಮಾನ ಮಹೇಶ್, ಎನ್ಆರ್ ಸುರೇಶ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಶ್ರೀನಾಥ್ ಬಾಬು, ಬಿಇಒ ಸೋಮಶೇಖರ್, ಅಡಿಷನಲ್ ಎಸ್ಪಿ ಖಾದರ್ ಸೇರಿದಂತೆ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಹಿರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಹಾಜರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ತುರುವೇಕೆರೆ ತಾಲೂಕಲ್ಲಿ ಜನಸ್ಪಂದನ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರುವ ತುರುವೇಕೆರೆ ವಿಧಾನಸಭಾ ಕ್ಷೇತ್ರ ಶಾಸಕರಾದ, ಪಟ್ಟಣ ಪಂಚಾಯತ್ ಸದಸ್ಯರಾದ ಚಿದಾನಂದ ಅವರೇ, ಅಂಜನ್ ಕುಮಾರ್ ಅವರೇ, ಸುರೇಶ್ ಅವರೇ, ಮಧು ಅವರೇ ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳೇ, ತಾಲೂಕು ಮಟ್ಟದ ಅಧಿಕಾರಿಗಳೇ, ಸಾರ್ವಜನಿಕರೇ ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರೇ, ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಒಂದು ಸ್ವಲ್ಪ ತಡವಾಗಿ ಬಂದಿದ್ದೇನೆ, ಅದಕ್ಕೆ ಕ್ಷಮೆ ಕೋರುತ್ತೇನೆ. ಈಗ ನಾವು ಸುಮಾರು 7 ತಾಲೂಕಲ್ಲಿ ಈ ಜನತಾ ದರ್ಶನ ಕಾರ್ಯಕ್ರಮ ಮಾಡಿದ್ವಿ. ಇದು 8ನೇ ತಾಲೂಕು. ಸುಮಾರು ಎಲ್ಲ ಇಲಾಖೆಗಳದ್ದು ಏನೇನು ಯೋಜನೆಗಳಿದೆ, ಅದ್ರ ಬಗ್ಗೆ ಎಲ್ಲ ಕೂಡ ನಾವು ಹೇಳ್ತೀವಿ ಜನತಾ ದರ್ಶನಲ್ಲಿ. ಪ್ರಮುಖವಾಗಿ ಕೃಷಿ ಇಲಾಖೆದು ಈ ವರ್ಷ ನಮ್ಮ ಜಿಲ್ಲೆ ಒಳಗಡೆ ಒಳ್ಳೆಯ ಮಳೆ ಬಂದಿದೆ. ನಾವು ಏನು ಬೇಡಿಕೆ ಇತ್ತು ಅದಕ್ಕಿಂತ ಹೆಚ್ಚು ಮಳೆ ಆಗಿದೆ. 300 ಮಿಲಿಮೀಟರ್ ಮಳೆ ಆಗಿದೆ. ಆದ್ರಿಂದಾಗಿ ರೈತರಿಗೆ ಯಾವ ರೀತಿಯಲ್ಲಿ ಕೂಡ ಗೊಬ್ಬರ ಇರ್ಬೋದು, ಬೀಜಗಳಿರ್ಬೋದು, ತೊಂದರೆ ಇರಬಾರ್ದು ಅನ್ನುವ ಒಂದು ದೃಷ್ಟಿಯಿಂದ ಸಾಕಷ್ಟು ದಾಸ್ತಾನ ನಮ್ಮ ಕೃಷಿ ಇಲಾಖೆ ಈಗಾಗಲೇ ಎಲ್ಲ ರೈತ ಸಂಪರ್ಕ ಕೇಂದ್ರ ಮತ್ತೆ ಪ್ಯಾಕ್ಸ್ ಮತ್ತೆ ಶೇಂಗಾ ಬೀಜ ಕೂಡ ಒಂದು ಹೆಚ್ಚುವರಿಯಾಗಿ ಒಂದು 11 ಕೇಂದ್ರಗಳಲ್ಲಿ ವಿತರಣೆ ಮಾಡ್ತಿದ್ದಾರೆ. ಅದು ಇಲ್ಲದೆ ಹೋದ ವರ್ಷ ನಮ್ಮ ಜಿಲ್ಲೆಗೆ ಇನ್ಶೂರೆನ್ಸ್ ಇಂದ ಸುಮಾರು 70 ಕೋಟಿ ರೈತರು ಖಾತೆಗೆ ನೇರವಾಗಿ ಜಮೆ ಆಗಿದೆ. 70 ಕೋಟಿ ಇನ್ಶೂರೆನ್ಸ್ ಇಂದ. ಬರೀ 70,000 ರೈತರು ಮಾತ್ರ ನೋಂದಣಿ ಆಗಿದ್ರು ಹೋದ ವರ್ಷ. ಈ ವರ್ಷ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಬಹಳ ಒಂದು ಬೆಳೆ ವಿಮೆಯಲ್ಲಿ ನೋಂದಣಿ ಮಾಡ್ತೀವಿ ಅನ್ನೋ ಒಂದು ಗುರಿ ಇಟ್ಕೊಂಡು ಪ್ರತಿ ಗ್ರಾಮ ಪಂಚಾಯತ್ ಅಲ್ಲಿ ಕೂಡ ಅವರು ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಈಗಾಗಲೇ ಒಂದು ವೇಳಾಪಟ್ಟಿ ಕೂಡ ಅವರು ಬಿಡುಗಡೆ ಮಾಡಿದ್ದಾರೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ರೈತರವರು ಈ ಒಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಏನೊಂದು ಬೆಳೆ ವಿಮೆದು ನೋಂದಣಿ ಇರ್ಬೋದು ಅಥವಾ ಬೆಳೆ ಸಮೀಕ್ಷೆದು ಒಂದು ವರ್ಕ್ಶಾಪ್ ತರ ಮಾಡ್ತಿದ್ದಾರೆ. ಅದರಲ್ಲಿ ಕೂಡ ತಾವು ಎಲ್ಲ ಭಾಗವಹಿಸಿ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಲ್ಲಿ ಯಶಸ್ವಿ ಮಾಡಬೇಕು ಅಂತ ನಿಮ್ಗೆಲ್ಲರಿಗೂ ನಾನು ಕೋರ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾವು ಸುಮಾರು ತಾಲೂಕಲ್ಲಿ ಇದೇ ಒಂದು ಸಮಸ್ಯೆ ಅಂತ ಹೇಳ್ತಿದ್ದಾರೆ. ಬೆಳೆ ಸಮೀಕ್ಷೆಯನ್ನು ಸರಿಯಾಗಿ ಆಗಿಲ್ಲ ಪ್ರೈವೇಟ್ ರೆಸಿಡೆನ್ಸ್ ಮತ್ತೆ ಇಲಾಖೆಯಿಂದ. ಈಗ ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಸ್ಮಾರ್ಟ್ ಫೋನ್ಸ್ ಇದೆ. ಸೊ ತಾವೇ ಬೆಳೆ ಸಮೀಕ್ಷೆಯನ್ನು ಮಾಡಬಹುದು. ಸೊ ದಯವಿಟ್ಟು ತಾವೆಲ್ಲ ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಳ್ಳೆಯ ಒಂದು ರೀತಿಯಲ್ಲಿ ನಿಮ್ ಬೆಳೆದು ತಾವೇ ಸಮೀಕ್ಷೆ ಮಾಡಬೇಕು ಅಂತ ಎಲ್ಲ ರೈತರಿಗೂ ಈ ಒಂದು ಸಭೆ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೇನೆ. ಮತ್ತೆ ಈ ವರ್ಷ ನಮ್ಮ ಶಾಲೆಗಳಿಗೆ ಬಂದಾಗ ರಿಸಲ್ಟ್ಸ್ ಸ್ವಲ್ಪ ಕಡಿಮೆ ಆಗಿದೆ. ಸೊ ನಾನು ಎಲ್ಲ ಬಿಇಒ ಇಂದ ಇವತ್ತು ಬಿಇಒ ಎಲ್ಲ ಸ್ವಾಗತ ಮಾಡಿದ್ರು ಎಲ್ಲರಿಗೂ, ಮತ್ತೆ ಎಲ್ಲ ಸ್ಕೂಲ್ HM ಗಳಿಗೆ, ಮಕ್ಕಳದು ಇಡೀ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಒಂದು ಒಳ್ಳೆಯ ಪುಣ್ಯ ಕೆಲಸವನ್ನು ತಾವೆಲ್ಲ ಮಾಡ್ತಿದ್ದೀರಾ ಅನ್ನೋದನ್ನು ತಾವೆಲ್ಲ ನೆನಪಲ್ಲಿ ಇಟ್ಕೊಂಡು ಮುಂದಿನ 10 ತಿಂಗಳು, ಎಸ್ ಸರ್, ಇನ್ನೂ ಒಳ್ಳೆ ರಿಸಲ್ಟ್ ಬರಬೇಕು ಸರ್. ಈಗ ಎಲ್ಲ ನಿಮ್ಗೆಲ್ಲ ಗೊತ್ತಿರ್ಬೇಕು, 10ನೇ ತರಗತಿದು ಎಕ್ಸಾಮ್ಸ್ ಎಕ್ಸಾಮಿನೇಷನ್ ಸೆಂಟರ್ ಅಲ್ಲಿ CCTV camera ಹಾಕಿದ್ದಾರೆ. ಸೊ ಅದರಿಂದಾಗಿ ಇನ್ನೂ ಒಂದು ಹೆಚ್ಚು
ಪಾಪ ಬಂದ್ ಕರೆ ಕೊಟ್ಟಿದ್ವಿ, 100ಕ್ಕೆ 100% ತಾವೆಲ್ಲ ಮಾಡಿದ್ದೀರಿ, ನಿಮಗೆ ಧನ್ಯವಾದ. ಮುಂದೆ ಹೋರಾಟ ಮಾಡ್ತೀವಿ, ಬಿಡೋದಿಲ್ಲ. ರೈಲು ಬರೋ ಚಲುವಲ್ಲಿ ನಾವೇ ಹೋಗ್ತೀವಿ, ಜೈಲಿಗೆ ಹೋಗ್ಲಿಕ್ಕೆ ನಾನೇ ಚಿಂತಿಲ್ಲ. ನಾನು 32ನೇ ವರ್ಷಕ್ಕೆ ರಾಜ್ಯಾಧ್ಯಕ್ಷ ಆಗಿದ್ದೆ. ಅವಲೇ ಎರಡು ಸರಿ ಜೈಲಿಗೆ ಹೋಗಿ ಬಂದಿದ್ದೀನಿ ನೌಕರ ಪರವಾಗಿ. ನನಗೇನಾದ್ರು ಭಯ ಭೀತಿ ಏನೂ ಇಲ್ಲ. ಯಾತಕ್ಕೆ ಅಂದ್ರೆ ಇವತ್ತು ಮೇಡಮ್ ಅವರೇ, ಇದು ಕಾವೇರಿ ಸತ್ಯಾಗ್ರಹದಿಂದ 1,000 ಕೋಟಿ ಖರ್ಚು ಮಾಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ಇವರೇ ಇರಿಗೇಷನ್ ಮಿನಿಸ್ಟರ್, ನೀರು ತಗೊಂಡಿದ್ದಾರೆ, ತಗೊಂಡಿದ್ದಾರೆ, ಕನಕಪುರ ತಗೊಂಡಿದ್ದಾರೆ, ಚನ್ನಪಟ್ಟಣಕ್ಕೆ, ರಾಮನಗರಕ್ಕೆ, ಮಾಗಡಿಗೆ, ಕುಡಿಯಲ್ಲಿ ಇಗ್ಗಲೂರು ಡ್ಯಾಮ್ ಇದೆ, ಇಗ್ಲೂ ಡ್ಯಾಮಿಗೆ ತುಂಬ್ತಾರೆ. ನೀರು ತಗೊಳ್ಳಿ ನಮ್ದೇ ರೈತರಿಗೆ. ಇಲ್ಲಿ ನೀವು ಹೋದ್ರೆ ಈ ಕೆಳಗಡೆ ಲಿಂಕ್ ಚಾನಲ್ ಮಾಡಿದ್ರೆ 127 ಕಿಲೋಮೀಟರ್ ಇರ್ತಕ್ಕಂಥ ರೈತರು ತೋಟ ಎಲ್ಲ ಒಣಗ್ತದೆ. ಹೇಳ್ತಾರೆ ಸಚಿವರು, ಇಲ್ಲ ನಾನು ಮ್ಯಾಜಿಸ್ಟ್ರೇಟ್ ಪವರ್ ಕೊಡ್ತೀನಿ, ಇಂಜಿನಿಯರ್ ಅಂತ ಅದು ಸಾಧ್ಯನಾ? ಸ್ವಲ್ಪ ತಿಳುವಳಿಕೆ ಬೇಕಾಗ್ತದೆ, ಇಲ್ಲಾಂದ್ರೆ ಕಷ್ಟ ಆಗ್ತದೆ. I know it. ಇದಕ್ಕೆ ನಮ್ಮಲ್ಲಿ ಸಫಿಷಿಯಂಟ್ ನೀರಿದೆ, ಯುಟಿಲೈಸ್ ಮಾಡ್ತಾ ಇಲ್ಲ. ಇವತ್ತು ನಮ್ಮ ಹೇಮಾವತಿ ಚಾನಲ್ ಬರ್ತಕ್ಕಂಥ 8,500 ಎಕರೆ ಕಬ್ಬು ಬೆಳಿತೇವೆ, ಅದಕ್ಕೊಂದು ಹನಿ ನೀರು ಅಲಾಟ್ ಮಾಡಿಲ್ಲ. ಅಟ್ಲೀಸ್ಟ್ ಸುಪ್ರೀಂ ಕೋರ್ಟ್ ನಲ್ಲಿ ಹೋಗಿ ಒಂದು ಅರ್ಜಿನೂ ಹಾಕಿಲ್ಲ ನಮ್ಮ ಲಾಯರ್ಸ್ ಆಗಲಿ, ನಮ್ಮ ಸರ್ಕಾರ ಆಗಲಿ. ಇದನ್ನ ಪಾಪ್ಯುಲೇಷನ್ ತೆಗಿತೀವಿ ಅಂತ ಹೇಳ್ತಾರೆ ಮೇಡಮ್ ಅವ್ರು. 2 ನಿಮಿಷ ಬೇಜಾರು ಮಾಡ್ಕೊಳ್ಳಿ. ಎರಡನೇ ಹಾಗೆ ಪಾಪ್ಯುಲೇಷನ್ ಅದು 43 ಲಕ್ಷ ಪಾಪ್ಯುಲೇಷನ್ ತಗೊಂಡಿದ್ದಾರೆ ಬೆಂಗಳೂರು. ಇವತ್ತು 1 ಲಕ್ಷ, 1 ಕೋಟಿ 40 ಲಕ್ಷ. ಅದು ರಿವಿಷನ್ ಅಪ್ಲಿಕೇಶನ್ ಹಾಕಿದ್ ಬೇಡವಾ? ಇದನ್ನ ನಾವು 800 ಪೇಜ್ ಪುಟ ಉಳ್ಳಂತ ಒಂದು ಜಡ್ಜ್ಮೆಂಟ್ ಇದೆ ಸುಪ್ರೀಂ ಕೋರ್ಟ್. ಅದಕ್ಕೆ ನಾನು ರಾಜಾರಾವ್ ಅಂತ ಒಬ್ಬ ಎಕ್ಸ್ಪರ್ಟ್, ವಾಟರ್ ಸಪ್ಲೈನ ಇಂಜಿನಿಯರ್ ಚೀಫ್ ಅವರು ಪಾಪ, ನಾನು ಹೇಳಿದೆ ಅವರ ಒಂದು ಕಮಿಟಿ ಮಾಡಿ, ಟೆಕ್ನಿಕಲ್ ಕಮಿಟಿ ಮಾಡಿ, ಅವ್ರ ಸಲಹೆ ತಗೊಳ್ಳಿ, ಅನುಕೂಲ ಆಗುತ್ತೆ ಅಂತ. ಹಾಗಾಗಿ ಅದನ್ನೆಲ್ಲ ನಾವು ಬೇರೆ ವೇದಿಕೆಯಲ್ಲಿ ಮಾತಾಡ್ತೀವಿ. Because ನೀವೆಲ್ಲ ರೈತರಿರೋದ್ರಿಂದ ತಮಗೂ ಮನವರಿಕೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಆ ಸಬ್ಜೆಕ್ಟ್ ಅನ್ನ ಮಾತಾಡಿದ್ದೀನಿ. ಬಂಧುಗಳೇ, ತಾವು ಬಹಳ ಹೊತ್ತಿಂದ ಕಾಯ್ತೀರ. ತಮ್ಮ ಅಹವಾಲನ್ನ ದಯಮಾಡಿ ಕೊಡಿ. ಯಾವ ಇಲಾಖೆಯವರು ಕೊಡಿ, ಮೇಡಮ್ ಅವರಿಗೆ ಕೊಡ್ಬೇಕಾ ಕೊಡಿ, ಯಾರಿಗೆ ಬೇಕಾದ್ರೆ ದಯಮಾಡಿ ಕೊಡಿ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.